Hello, welcome to Ammi's kitchen. ಹೇಗಿದ್ದೀರಾ ಎಲ್ಲ? ನೋಡಿ, ಇವತ್ತು ಸಿಂಪಲ್ ಆಗಿ ಹಲಸಿನ ಬಡ್ಕು ಮತ್ತು ಹಲಸಿನಕಾಯಿ ಅಂತೀರಾ, ಹಲಸಿನಕಾಯಿ ಮತ್ತು ಮೊಳಕೆ ಬಂದಿದ್ದು ಹುರುಳಿಕಾಳು ಹಾಕಿ ಸಾಂಬಾರು ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಈಗ ಎಲ್ಲ ಕಡೆ ಹಲಸಿನಕಾಯಿ ಸಿಗುತ್ತೆ, ಈಗ ಅದೇ ಸೀಸನು. ಎಲ್ಲ ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ. ನೋಡಿ, ಹಲಸಿನಕಾಯಿನ ಈ ರೀತಿ ಫಸ್ಟ್ ಕಟ್ ಮಾಡ್ಕೊಳ್ಳಿ. ಇಷ್ಟಿಷ್ಟು ದಪ್ಪನೇ ಇರಲಿ, ಸಾಂಬಾರು ಮಾಡೋದಲ್ವ, ಹಾಗಾಗಿ ದಪ್ಪನೇ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿದ ತಕ್ಷಣ ನೀರಿಗೆ ಹಾಕೊಂಡ್ಬಿಡಿ, ಆವಾಗ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಇಲ್ಲಾಂದರೆ ಕಪ್ಪಾಗಿ ಕಾಣಿಸುತ್ತೆ ಹಲಸಿನಕಾಯಿ. ನೀರಿಗೆ ಹಾಕಿದ್ರೆ ಇದು ಅದೇ ಥರ ಇರುತ್ತೆ. ನೋಡಿ, ಫಸ್ಟಿಗೆ ಒಂದು ಕುಕ್ಕರಿಗೆ ಒಂದು ಕಪ್ಪಷ್ಟು ಮೊಳಕೆ ಬಂದಿದ್ದು ಹುರುಳಿಕಾಳು ತೊಗೊಂಡಿದ್ದೀನಿ. ಅದನ್ನು ಅದೇ ಥರ ಮೊನ್ನೆ ನೆನೆಯೋಕ್ಕಿಟ್ಟಿದ್ದೆ, ಆಮೇಲೆ ನಿನ್ನೆ ಮೊಳಕೆಗಿಟ್ಟಿದ್ದೆ. ಕಾಟನ್ ಬಟ್ಟೆಲಿ ಇಡಿ, ಒಂದೇ ದಿನಕ್ಕೆ ಮೊಳಕೆ ಬರುತ್ತೆ. ಆಮೇಲೆ ಒಂದು ಕಪ್ಪಷ್ಟು ನೀರುಳ್ಳಿ, ಒಂದು ದಪ್ಪದ ನೀರುಳ್ಳಿ ತೊಗೊಂಡಿದ್ದೀನಿ. ಒಂದು ಟೊಮಾಟೊ, ಅದನ್ನು ಅಷ್ಟೇ ದಪ್ಪ ದೊಡ್ಡ ಟೊಮೆಟೊ ತೊಗೊಂಡಿದ್ದೀನಿ. ಆಮೇಲೆ ಒಂದೂವರೆ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಹಲಸಿನಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದು ಹಲಸಿನಕಾಯಿ ಹಾಕ್ಕೊಳ್ಳಿ. ಮತ್ತು ನೀರು 1-2 ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಆಮೇಲೆ ಖಾರ ರುಬ್ಬಿ ಹಾಕಬೇಕಲ್ವ, ಆಮೇಲೆ ಹಾಕ್ಕೊಳ್ಳೋಣ. ಈಗ 1-2 ಗ್ಲಾಸಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಕಲಸ್ಕೊಂಡು ವಿಸಿಲಿಗೆ ಇಡಿ. 1-2 ವಿಸಿಲ್ ಸಾಕು, ಜಾಸ್ತಿ ಬೇಡ. ಅಷ್ಟೊತ್ತಿಗೆ ನಾವೊಂದು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ಬಾಣಲಿ ಬಿಸಿಯಾಗಿದೆ. ಬಾಣಲಿಗೆ ಒಂದು 10 ಕಾಳು ಮೆಣಸು, 1 ಸ್ಪೂನ್ ಧನಿಯಾ ಹಾಕೊಳ್ಳಿ. ಆಮೇಲೆ ಒಂದು ಅರ್ಧ ಸ್ಪೂನ್ ಜೀರಗ, ಒಂದು ಅರ್ಧ ಸ್ಪೂನ್ ಬಿಳಿ ಎಳ್ಳು, ಒಂದು ಕಾಲು ಸ್ಪೂನ್ ಮೆಂತೆ. ಮೆಂತೆ ಜಾಸ್ತಿ ಹಾಕೊಳ್ಬೇಡಿ, ಕೈ ಹೋಗುತ್ತೆ. ಆಮೇಲೆ ಮೆಣಸು ಒಂದು 6 ಹಾಕೊಳ್ಳಿ, ಜಾಸ್ತಿ ಬೇಡ, ಖಾರ ಆಗುತ್ತೆ. ಇದು ಲೋ ಫ್ಲೇಮ್ ಇಟ್ಕೊಂಡು ಹುರಿರಿ, ಒಂದು 5 ನಿಮಿಷ ಹುರ್ಕೊಳ್ಳಿ. ಮೆಣಸು ತೊಳೆದು ಹಾಕೊಳ್ಳಿ, ಕೊತ್ತಂಬರಿ ಬೀಜ ಎಲ್ಲ ತೊಳೆದು ಹಾಕೊಳ್ಳಿ. ಎಲ್ಲ ತೊಳೆದು ಹಾಕ್ಕೊಂಡಿದ್ದೀನಿ ಇಲ್ಲಿ ನಾನು. ಆಮೇಲೆ ಒಂದು 5 ನಿಮಿಷ ಹುರ್ಕೊಳ್ಳಿ. ನೋಡಿ, ಈಗ 5 ನಿಮಿಷ ಆಗಿದೆ. ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಆಫ್ ಮಾಡಿಕೊಂಡು ಒಂದು ಸ್ವಲ್ಪ ಹಿಂಗೆ ಹಾಕೊಳ್ಳಿ, ಗ್ಯಾಸ್ಟ್ರಿಕ್ ಏನು ಆಗಬಾರ್ದು ಅಂತೇಳಿ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ. ಒಂದು ಸ್ವಲ್ಪ ಹಿಂಗೆ ಹುರ್ಕೊಳ್ಳಿ, ಬಿಸಿನೇ ಇದೆಯಲ್ವಾ ಬಾಣಲಿ, ಹಾಗಾಗಿ ಸ್ವಲ್ಪ ಹುರ್ಕೊಂಡ್ರೆ ಸಾಕು. ನೋಡಿ, ಈಗ ಆಗಿದೆ. ಈಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ನೋಡಿ, ಅದೆಲ್ಲ ಹುರ್ಕೊಂಡಿದ್ದು ಮಸಾಲ ಹಾಕ್ಕೊಂಡು ಈಗ ಒಂದು ಕಪ್ಪಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ಕಾಯಿ ತುರಿ ಅಷ್ಟು ತೊಗೊಳ್ಳಿ. ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಸ್ವಲ್ಪ ಬೇಕು ಅಂದರೆ ಸ್ವಲ್ಪ ಮೆಣಸು ಸ್ವಲ್ಪ ಒಂದೆರಡು ಕಮ್ಮಿ ಮಾಡ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ನೀರು, ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ನೋಡಿ, ಈಗ ನೈಸ್ ಆಗಿದೆ, ಮಸಾಲ ರೆಡಿಯಾಗಿದೆ. ನೋಡೋಣ, ಈಗ ವಿಸಿಲಾಗಿ ತಣ್ಣಗಾಗಿದೆ. ಓಪನ್ ಮಾಡಿ ನೋಡೋಣ ಬೆಂದಿದೆ ಅಂತ.
ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿನೂ ತಿನ್ಬೋದು, ಮಕ್ಕಳಿಗೆಲ್ಲ ಹೀಗೆ ಕೊಡ್ಬೋದು, ಮಕ್ಕಳೆಲ್ಲ ಚೆನ್ನಾಗಿ ತಿಂತಾರೆ ಹೀಗೇನೆ. ನೋಡಿ, ನೀರು ಜಾಸ್ತಿ ಹಾಕೊಳ್ಬಿಡಿ, ಸಾಕು 2 ಗ್ಲಾಸ್ ಹಾಕೊಂಡ್ರೆ ಬೇಯುವಾಗ. ನೋಡಿ, ಹಲಸಿನಕಾಯಿನೂ ಬೆಂದಿದೆ, ಚೆನ್ನಾಗಿ ಬೆಂದಿದೆ. 2 ವಿಸಿಲ್ ಮಾಡ್ಕೊಳ್ಳಿ, ಜಾಸ್ತಿ ಬೇಡ. ಈಗ ರುಬ್ಬಿದ ಮಸಾಲ ಹಾಕ್ಕೊಳ್ಳೋಣ. ಅದಕ್ಕೊಂದು ಮಿಕ್ಸಿಗೆಲ್ಲ ಹಾಕ್ಕೊಂಡು ಆಮೇಲೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳೆದು ಮಿಕ್ಸಿ ಹಾಗೇನೆ ಹಾಕ್ಕೊಳ್ಳಿ ನೀರು. ನಾನು ನೋಡಿ, ನಿಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಹಾಕ್ಕೊಂಡ್ರೆ ಆಯಿತು. ನಾನು ಸ್ವಲ್ಪ ನೀರು ಥರನೇ ಮಾಡ್ತಾಯಿದ್ದೀನಿ, ಅನ್ನಕ್ಕಲ್ವಾ, ಹಾಗಾಗಿ ಸ್ವಲ್ಪ ಜಾಸ್ತಿ ಗಟ್ಟಿ ಮಾಡ್ಕೊಳ್ಳಲ್ಲ. ನೋಡಿ, ಈಗ ಒಂದು ಸ್ವಲ್ಪ ಉಪ್ಪು ಕಮ್ಮಿ ಇದೆ, ಹಾಗಾಗಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ 1 ಸ್ಪೂನಷ್ಟು. ಆವಾಗಲೇ 1.5 ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀವಿ, 1 ಸ್ಪೂನ್ ಹಾಕ್ಕೊಳ್ಳೋಣ, ಜಾಸ್ತಿ ಬೇಡ. ಈಗ ಕುಕ್ಕರ್ ಮುಚ್ಚಳ ಮುಚ್ಚೋಣ. ಫುಲ್ ಮುಚ್ಚಬೇಡಿ, ಒಂದು ಸ್ವಲ್ಪ ಓಪನ್ ಇರಲಿ. ಓಪನ್ ಇಟ್ಕೊಂಡು ಕುದಿಸಿ, ಚೆನ್ನಾಗಿ ಕುದಿಸ್ಬೇಕು. ಒಂದು 5 ನಿಮಿಷ ಚೆನ್ನಾಗಿ ಕುದೀಲಿ, ಹಾಗೇನೆ ಮುಚ್ಚಳ ಮುಚ್ಚಿನೇ. ನೋಡಿ, ಈಗ 5 ನಿಮಿಷ ಹಾಗೆ ಓಪನ್ ಮಾಡಿದ್ದೀನಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ ಸಾಂಬಾರು, ಒಳ್ಳೆ ಘಮ ಘಮ ಬರ್ತಾ ಇದೆ. ಎಲ್ಲರೂ ಟ್ರೈ ಮಾಡಿ ನೋಡಿ. ಈಗ ಒಂದು ಸ್ವಲ್ಪ ಬೆಲ್ಲ, ಬಿಳಿ ಬೆಲ್ಲ ಹಾಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಹುಳಿ, ಹುಣಸೆ ಹುಳಿ, ಅದು ಲಾಸ್ಟಿಗೆ ಹಾಕೊಳ್ಳಿ, ಫಸ್ಟಿಗೆ ಹಾಕೊಳ್ಳೋಕೆ ಹೋಗ್ಬೇಡಿ. ನೋಡಿ, ಈಗ ಚೆನ್ನಾಗಿ ಫ್ಲವರು ಬರ್ತಾ ಇದೆ, ಒಳ್ಳೆ ಟೇಸ್ಟು ಬಂದಿದೆ. ಎಲ್ಲರೂ ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಎಲ್ಲ ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ ಹೇಗಿದೆ ಅಂತ. ಸಖತ್ತಾಗಿ ಬಂದಿದೆ ನೋಡಿ. ಹಲಸಿನಕಾಯಿ, ನಾವೆಲ್ಲ ಹಲಸಿನ ಬಡುಕು ಅಂತೀವಿ. ಹಲಸಿನಕಾಯಿ ಸಾಂಬಾರು ರೆಡಿಯಾಗಿದೆ. ಇದು ಸ್ವಲ್ಪ ಹೊತ್ತು ಬಿಟ್ಟು ಸಾಂಬಾರು ಗಟ್ಟಿಯಾಗುತ್ತೆ. ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನೆಕ್ಸ್ಟ್ ರೆಸಿಪಿಯಲ್ಲಿ ಸಿಗ್ತೇನೆ. ಬಾಯ್.